Jnanadhwani ಕೇಳುಗರಿಗೆ ನಮಸ್ಕಾರ. ನಮ್ಮ ಜೊತೆ ಇಂದು ಗುಂಡಯ್ಯ ಅವರು ಇದ್ದಾರೆ. ಇವರು ಮಾಗಡಿ ತಾಲೂಕು ಬೆಸ್ತರಪಾಳ್ಯದವರು. ಚನ್ನಪಟ್ಟಣದಲ್ಲಿ ಗೌರ್ಮೆಂಟ್ ಪಾಲಿಟೆಕ್ನಿಕ್ನಲ್ಲಿ ಎಲೆಕ್ಟ್ರಿಕಲ್ ಡಿಪ್ಲೊಮಾ ಮಾಡಿ 1987ರಲ್ಲಿ RMPಗೆ ಸೇರಿ AMIE ಮಾಡಿ ಫೋರ್ಮನ್ ಆಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದರು. ಅನಂತರ ಸಮಾಜಕ್ಕೆ ಉಪಯುಕ್ತ ಆಗುವ MSMEಗಳನ್ನು ಪ್ರಾರಂಭ ಮಾಡುವವರಿಗೆ ತರಬೇತಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಅಖಿಲ ಕರ್ನಾಟಕ ತಿಗಳರ ಕ್ಷೇಮಾಭಿವೃದ್ಧಿ ಮತ್ತು ಸಾರ್ವಜನಿಕ ವಿದ್ಯಾಭಿವೃದ್ಧಿ ಸಂಘ 2001ರಲ್ಲಿ ಮೈಸೂರಿನಲ್ಲಿ ಅರುಣೋದಯ ಕೈಗಾರಿಕಾ ತರಬೇತಿ ಸಂಸ್ಥೆಯನ್ನು ಸ್ಥಾಪಿಸಿತು. ಪ್ರಾರಂಭದಿಂದಲೂ ಈ ಸಂಸ್ಥೆಯಲ್ಲಿ ಸ್ವಯಂ ಸೇವಕರಾಗಿ ಶ್ರೀ ಗುಂಡಯ್ಯ ಅವರು ಅದನ್ನು ನಡೆಸಿಕೊಂಡು ಬರುತ್ತಿದ್ದು, 2023ರಲ್ಲಿ ನಿವೃತ್ತಿ ಹೊಂದಿದ ನಂತರ ಪೂರ್ಣ ಪ್ರಮಾಣದಲ್ಲಿ ಜವಾಬ್ದಾರಿ ಹೊತ್ತಿದ್ದಾರೆ. ಈ ತರಬೇತಿ ಸಂಸ್ಥೆ ಐಟಿಐ ಕಾಲೇಜು ಆಗಿದ್ದು, ಕೇಂದ್ರ ಸರ್ಕಾರದ DGE&T ಯಲ್ಲಿ ಶಾಶ್ವತ ಸಂಯೋಜನೆ ಹೊಂದಿದ್ದು, ಅದರ ನಿರ್ದೇಶನದಲ್ಲಿ 2 ವರ್ಷದ ವೃತ್ತಿಪರ ಕೋರ್ಸ್ಗಳಾದ ಎಲೆಕ್ಟ್ರಾನಿಕ್ಸ್ ಮತ್ತು ಫಿಟ್ಟರ್ ತರಬೇತಿಯನ್ನು ನೀಡುತ್ತಿದ್ದಾರೆ. ಇದರ ಜೊತೆಗೆ ಈ ವರ್ಷದಿಂದ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ MSME training ಮತ್ತು ಪ್ಲೇಸ್ಮೆಂಟ್ ಸೆಂಟರನ್ನು ಈ ಸಂಸ್ಥೆಯಲ್ಲಿ ಪ್ರಾರಂಭಿಸಲಾಗಿದೆ. ತರಬೇತಿ ಹೊಂದುವಾಗಲೇ ಕಾರ್ಖಾನೆಗಳಿಗೆ ಅಥವಾ ಇತರ ಸಂಸ್ಥೆಗಳಿಗೆ ಬೇಕಾದ ಕಾರ್ಮಿಕರಿಗೆ ಆ ಕೆಲಸದ ಸ್ಕಿಲ್ಲನ್ನು ಕೂಡ ಕೊಡುವಂಥದ್ದು ಇದರ ಉದ್ದೇಶ. ಈ ಬಗ್ಗೆ ಶ್ರೀ ಗುಂಡಯ್ಯ ಅವರನ್ನು ನಾವು ಮಾತನಾಡಿಸಲಿದ್ದೇವೆ. ನಮಸ್ಕಾರ ಗುಂಡಯ್ಯ ಅವರೇ.
ನಮಸ್ಕಾರ ಸರ್.
ಈ MSME ಅಂತಂದರೆ ಏನು?
MSME ಅಂದರೆ small medium micro industries. First micro, small and medium enterprises.
ಈ MSME ತರಬೇತಿಯ ಉದ್ದೇಶ ಏನು?
ಉದ್ದೇಶ ಹೇಗೆ ಏನಾಗುತ್ತೆ ಸರ್, ಒಂದು ನಾವು ಸ್ಕಿಲ್ಡ್ ಮ್ಯಾನ್ ಪವರ್ನ ನಾವು ಪ್ರೊಡ್ಯೂಸ್ ಮಾಡಿ ವೇರಿಯಸ್ ಇಂಡಸ್ಟ್ರೀಸ್ಗೆ ಅದನ್ನು ಕೊಡೋವಂಥದ್ದು. ಈ MSMEಸ್ಗೆ ಅಂದರೆ ಈಗ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ಗಳು ಅವ್ರಿಗೆ ಅವ್ರದ್ದೇ ಆದ ಟ್ರೈನಿಂಗ್ ಸೆಂಟ್ರ್ ಇರುತ್ತೆ. ಅವ್ರಿಗೆ ಯಾವ ಅವರ ಎಂಪ್ಲಾಯಿಗಳಿಗೆ, ರೆಕ್ರೂಟೆಡ್ ಎಂಪ್ಲಾಯಿಗಳಿಗೆ ಅವ್ರಿಗೆ ಬೇಕಾದ ಥರ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಅವ್ರಿಗೆ ಟ್ರೈನಿಂಗ್ ಸೆಂಟ್ರ್ ಇದೆ, ಅವ್ರದ್ದೇ ಅದರ ಥರ ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರು ಕೆಲಸ ಮಾಡಿಸ್ಕೊಳ್ತಾರೆ. ಇದೇ small, micro, medium and small industries ಅವ್ರಿಗೆ ಟ್ರೈನಿಂಗ್ ಸೆಂಟ್ರ್ ಕೊಡೋದಕ್ಕೆ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ.
ಆದರೆ ಅವ್ರಿಗೆ ಸ್ಕಿಲ್ಡ್ ಲೇಬರ್ ಬೇಕಾಗತ್ತೆ. ಆದರೆ ಅವರು ಟ್ರೈನಿಂಗ್ ಕೊಟ್ಕೊಳ್ಳೋಕ್ಕಾಗಲ್ಲ, ಟ್ರೈನಿಂಗ್ ಸೆಂಟ್ರನ್ನ ಪ್ರೊವೈಡ್ ಮಾಡೋಕ್ಕಾಗೋದಿಲ್ಲ, ಆಗೋದಿಲ್ಲ.
ದೊಡ್ಡ ಸಂಸ್ಥೆ ಅಲ್ಲ,
ಅದಕ್ಕೆ ನಾವು ಇದನ್ನು ಮನೆಗಂಡು ನಾವು ಏನು ಮಾಡಿದ್ವಿ ಅಂದರೆ, ಇದನ್ನು ನಾವು ಹೆಂಗಿದ್ರೂ ಈಗ ನಾವು ಟ್ರೈನಿಂಗ್ ಸೆಂಟ್ರನ್ನ ನಾವು ಟ್ರೈನ್ ಅಪ್ ಮಾಡ್ತಾಯಿದ್ದೀವಿ 2 ವರ್ಷ. ಅದು as per DGT, Directorate General of Employment and Training, Government of India, ಅವರ ನಾಮ್ಸ್ ಪ್ರಕಾರನೇ ಅದನ್ನು ಇದು ಮಾಡಬೇಕು. ಅದು ಅಲ್ಲದೆ ಅವರು ಏನು ಮಾಡ್ತಾರೆ ಅಂದರೆ, ಅದು ನಮಗೆ ಎಲ್ಲರಿಗೂ ಈ ITMS portal ಅಂತ ಒಂದು ಇದನ್ನು ಮಾಡಿರ್ತಾರೆ. ಅಡ್ಮಿಷನ್ಸು ಎಲ್ಲನೂ ಆನ್ಲೈನಲ್ಲೇ ಆಗುತ್ತೆ. ಅವ್ರಿಗೆ ಎಕ್ಸಾಮ್ ಕಂಡಕ್ಟ್ ಮಾಡೋದು ಕೂಡ ಅವರೇ. ಸರ್ಟಿಫಿಕೇಟ್ಸ್ ಕೂಡ ನಮಗೆ DGT, government of ಇಂಡಿಯಾಯಿಂದನೇ ಸರ್ಟಿಫಿಕೇಟ್ಸ್ ಬರ್ತದೆ. ನಾಮ್ಸ್ ಪ್ರಕಾರನೇ ಟ್ರೈನಿಂಗ್ ಕೊಡಬೇಕು. ಈಗ ನಾವು ಏನು ಯೋಚನೆ ಮಾಡಿದ್ವಿ ಅಂದರೆ, ಈಗ ನಾವು ಈಗ ITI ಮುಗಿಸ್ಕೊಂಡು ಹೋದ್ಮೇಲೆ ಅವ್ರಿಗೆ ಬೇರೆ ಬೇರೆ ಏನೇನೋ ಟ್ರೈನಿಂಗ್ ಎಲ್ಲ ಕೊಡೋದು. ಇದೀಗ MSMEದು ಸಪ್ರೇಟು ಗೌರ್ಮೆಂಟ್ ಬಾಡಿ ಯಾವುದೋ ಒಂದು ಬಾಡಿಗೆ ಒಂದು ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅವರು ಒಂದು ಇದು ತಗೊಂಡು ಬೇರೆ ಬೇರೆ ಈ ಥರ ಮುಗಿಸ್ಕೊಂಬಂದವ್ರಿಗೆ ಈ ಥರ ಟ್ರೈನಿಂಗ್ ಕೊಡೋದು ಅಂತ ಅದು ಮಿಕ್ಸ್ ಆಗುತ್ತೆ. ಅಂದರೆ ಯಾರಿಗೂ ಅದು ಉಪಯೋಗ ಆಗೋದಿಲ್ಲ, ಪರ್ಟಿಕ್ಯುಲರ್ ಇದು ಉಪಯೋಗ ಆಗೋದಕ್ಕೆ ನಾವೇನು ಮಾಡೋದು ಅಂತಂದರೆ, ನಾವು ಈಗ ಮೈಸೂರಿನಲ್ಲಿ ಸುತ್ತ ಇರೋ ಕೆಲವು ಇಂಡಸ್ಟ್ರೀಸ್, ಅದು ಒಂದು 60 ಇಂಡಸ್ಟ್ರೀಸ್ಗೆ ನಾವು ಸಣ್ಣ ಸಣ್ಣ ಅಂದರೆ micro industries, medium industries and small scale industries, ಆ ಇಂಡಸ್ಟ್ರೀಸ್ನ ನಾವು ಟೈಅಪ್ ಮಾಡಿಕೊಂಡು ಎರಡನೇ ವರ್ಷದಿಂದ ಅವ್ರಿಗೆ ನಾವು ಮಧ್ಯದ ಅಂದರೆ ಅವ್ರಿಗೆ ಎಕ್ಸಾಮ್ ಪ್ರತಿ ಇದರಲ್ಲಿ ಜುಲೈನಲ್ಲಿ ಎಕ್ಸಾಮ್ ನಡೀತದೆ.
ಸಣ್ಣ ಸಣ್ಣ ಇಂಡಸ್ಟ್ರಿ.
ಆವಾಗ ನಾವು before 4 months or 5 months ಆ ಪರ್ಟಿಕ್ಯುಲರಾಗಿ ಯಾವ್ಯಾವ ನಮ್ಮ ಹತ್ರ ಟೈಅಪ್ ಆಗಿರೋ ಈ ಸಂಸ್ಥೆಗಳಿದೆ, ಕಾರ್ಖಾನೆಗಳಿದೆ, ಅವರು ಅವ್ರದ್ದು ಪ್ರೊಡಕ್ಷನ್ ಏನು, ಅವ್ರಿಗೆ ಯಾವ ಥರ ಕೆಲಸ ಬೇಕು, ಅವ್ರಿಗೆ ಯಾವ ಥರ ನೈಪುಣ್ಯತೆ ಬೇಕು, ಅವರ ವರ್ಕಲ್ಲಿ ಬೇಕಾಗಿರೋಂಥ ಮ್ಯಾನ್ ಪವರ್ಗೆ ಏನು ಸ್ಕಿಲ್ ಬೇಕು, ಅದನ್ನು ಅವರು ಎಲಾಬ್ರೇಟ್ ಮಾಡ್ತಾರೆ. ಅದು ಎಲಾಬ್ರೇಟ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ನಮ್ಮಲ್ಲಿ ಈಗ ಅವರು ಸೆಕೆಂಡ್ ಇಯರ್ನಲ್ಲಿ ಓದ್ತಾ ಇರೋ ಮಕ್ಕಳಿದ್ದಾರಲ್ಲ, ಅವರು ಏನು ಮಾಡ್ತಾರೆ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ. ಕೆಲವರಿಗೆ ಇಂಟೀರಿಯರ್ ಇರ್ತದೆ, ಕೆಲವರು ಸೋಲಾರ್ ಇದರಲ್ಲಿ ಕೆಲಸ ಮಾಡಬೇಕಂತಿದೆ, ಕೆಲವರು ಇನ್ನೊಂದೇನೋ ಮಾಡ್ತಾರೆ, ಕೆಲವರು ಅವ್ರಿಗೆ ಹುಡುಗರಿಗೆ ಯಾವುದಾದ್ರು ಒಂದೊಂದು ಫೀಲ್ಡ್ ಇಂಟ್ರೆಸ್ಟ್ ಇರ್ತದಲ್ಲ, ಇವ್ರು ಯಾವಾಗ ಬಂದು ಹೇಳ್ತಾರೋ ಆವಾಗ ಅಂಥದ್ರಲ್ಲಿ ಅವರು ಯಾರು ಆಸಕ್ತಿ ಇರೋವಂಥ ತರಬೇತಿದಾರರನ್ನ ಅವರು ಆಯ್ಕೆ ಮಾಡ್ಕೊಳ್ತಾರೆ.
ಸೊ ಎಲೆಕ್ಟ್ರಿಕಲ್ಸ್ನಲ್ಲಿ 44 ಜನ,
ಆಯ್ಕೆ ಎಲೆಕ್ಟ್ರಾನಿಕ್ಸ್ನಲ್ಲಿ 24 ಜನ, ಫಿಟ್ಟರ್ನಲ್ಲಿ 20 ಜನ, ಇಷ್ಟು ಜನ ಮಾತ್ರ, ಇಷ್ಟೇ ತಗೊಳ್ಳೋಕ್ಕೆ ಸಾಧ್ಯ.
ಮತ್ತು ಫಿಟರ್ನಲ್ಲಿ 20 ಜನ ಅಷ್ಟೇ ತಗೊಳ್ಳಿಕ್ಕೆ ಸಾಧ್ಯ.
ಇದು ಈ ನಮ್ಮಲ್ಲಿ ಸೆಕೆಂಡ್ ಇಯರ್ನಲ್ಲಿ ಇರುವಂಥ ಮಕ್ಕಳನ್ನ ಅವರು ಆಯ್ಕೆ ಮಾಡ್ಕೊಳ್ತಾರೆ.
ಅದರಲ್ಲಿ ಇವರು ಆಯ್ಕೆ ಮಾಡ್ಕೊಳ್ತಾರೆ, ಒಬ್ಬರು ಇಬ್ಬರು ಒಬ್ಬರು.
ಯಾರೇ ಅವ್ರ ಕೆಲಸಕ್ಕೆ ಯಾರು ಇಷ್ಟ ಇದೆ, ಹುಡುಗರಿಗೆ ಯಾರಿಗೆ ಆಸಕ್ತಿ ಇದೆ ಅಂಥವ್ರನ್ನ ಅವರು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಮಾಡ್ಕೊಂಡ ಮೇಲೆ ನಾವೇನು ಮಾಡ್ತೀವಿ, ಅವ್ರಿಗೆ ಟ್ರೈನಿಂಗ್ ಜೊತೆಗೆ ನಿಮ್ಮ ಈ ರೆಗ್ಯುಲರ್ ಟ್ರೈನಿಂಗ್ ಜೊತೆ ಜೊತೆಗೇ ಅವ್ರಿಗೂ ಸ್ಪೆಷಲೈಸ್, ಈಗ ಒಬ್ಬರು ಇಬ್ಬರನ್ನ ತೊಗೊಂಡಿರ್ತಾರೆ ಒಂದೊಂದು ಫ್ಯಾಕ್ಟ್ರಿನವರು, ಅವ್ರಿಗೆ ಅವ್ರದ್ದೇ ಆದ ಟ್ರೈನಿಂಗ್ ಸೆಂಟ್ರನ್ನ ನಾವು ಹೇಗೆ ಒದಗಿಸ್ಬೋದು. ಈಗ ಕೆಲವು ಅವ್ರದ್ದು ತುಂಬ ದೊಡ್ಡ ಇದಿದೆ ಅಂದ್ಕೊಳ್ಳಿ, ಅಂದರೆ ಇಲ್ಲಿ ನಮ್ಮ ಹತ್ರ ತಂದುಬಿಟ್ಟು ಕೊಡೋಕ್ಕಾಗೋದಿಲ್ಲ. ಸೊ ಅಂಥದಕ್ಕೆ ಅವ್ರಿಗೆ ಫ್ಯಾಕ್ಟ್ರಿಗೇ ಕಳಿಸ್ತೀವಿ ಮಕ್ಕಳನ್ನ, ಅಲ್ಲೇನೆ ಈ ತರಬೇತಿ ಅವಧಿನಲ್ಲೇ ಮಧ್ಯದಲ್ಲಿ 8 ದಿನ 10 ದಿನ ಆ ಥರ ಏನಾದರೂ ಮಧ್ಯದಲ್ಲಿ ಅವ್ರಿಗೇನು ಬೇಕೋ ಆ ಥರ ಟ್ರೈನಿಂಗ್ ಕಳಿಸ್ತೀವಿ.
ಅಲ್ಲೇ.
ಇಲ್ಲ ಆಫ್ಟರ್ನೂನು ಇಲ್ವಾ ಅದ್ರ ಬಗ್ಗೆ ಏನಾದರೂ ಫ್ಯಾಕ್ಟ್ರಿನವರೇ ಬಂದು ಟ್ರೈನಿಂಗ್ ಕೊಡ್ಬೋದು ಅವರ ಇದ್ರ ಬಗ್ಗೆ.
ಅವರೇ ಬರ್ತಾರೆ, ಅವರೇ.
ಸೊ ಇದೇ ಥರ ಈ ನಾವು ಅವ್ರೇನು ಟ್ರೈನಿಂಗ್ ಕೊಡ್ಬೋದು, ಪರ್ಟಿಕ್ಯುಲರಾಗಿ ಅವನು ತರಬೇತಿನ ಮಾಡ್ತಾನೆ 2 ವರ್ಷದಲ್ಲಿ, ಆ ತರಬೇತಿ ಅವಧಿಯಲ್ಲೇ ಇದು ಕೂಡ ಟ್ರೈನಿಂಗ್ ಕೊಡೋದು, ಅವ್ರಿಗೆ ಬೇಕಾದಂಥ ಟ್ರೈನಿಂಗ್ ಕೊಟ್ಟರೆ ಅವಾಗ ಅವ್ರೇನು ಮಾಡ್ತಾರೆ ಅಂದರೆ ಅವ್ರಿಗೆ ಒಂದು ಉಪಯೋಗ ಆಯಿತು, ಯಾರಿಗೆ ಸ್ಕಿಲ್ಡ್ ಲೇಬರ್ ಸಿಗ್ತಾರೆ ಒಂದು. ಎರಡನೇದು ಈಗ ಇದ್ರಲ್ಲಿ ಮುಖ್ಯವಾಗಿ ಏನು ತೊಂದರೆ ಬರುತ್ತೆ ಅಂತಂದರೆ, ಯಾರು ITI ಮುಗಿಸ್ಕೊಂಡು ಹೋಗಿ ಆಮೇಲೆ ಅವರು ಮೈಂಡ್ ಡೈವರ್ಟ್ ಆಗಿರುತ್ತೆ. ಈಗ ಶಾರ್ಟ್ಕಟ್ ನೋಡ್ತಾರೆ ಎಲ್ಲರೂ, ಈಗ ಕಷ್ಟಪಟ್ಟು ಕೆಲಸ ಮಾಡೋಕೆ ಇದಕ್ಕೆ ಅಂತ. ಅವಾಗ ಏನಾಗುತ್ತೆ, ಅವ್ರಿಗೆ ಯಾರೋ ITI ಆದವ್ರನ್ನ ಕರೀತಾರೆ, ಅವ್ರಿಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ, 2 ದಿನ ಇದು ಮಾಡ್ತಾನೆ, ಕೆಲಸ ಮಾಡ್ತಾನೆ, ಅವ್ನಿಗೆ ಇಷ್ಟ ಎಲ್ಲ ಹೋಗ್ತಾನೆ, ಈ ಥರ ಎಲ್ಲ ಇರುತ್ತೆ. ಆದರೆ ಇದು ಟ್ರೈನಿಂಗ್ ಒಳಗೇ ಮಾಡುವಾಗ ಅವಾಗ ಕಲಿಯೋ ಆಸಕ್ತಿ ಇರುತ್ತೆ. ಯಾವಾಗ ಅದರಲ್ಲಿ ಕಲಿಯೋ ಆಸಕ್ತಿ ಇದ್ದು ಆ ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಕಲ್ತಿರ್ತಾನೋ ಅವನು ಏನು ಮಾಡ್ತಾನೆ, ಅದನ್ನು ಆಯ್ಕೆ ಮಾಡ್ಕೊಳ್ತಾನೆ.
ಸೊ ಅವರಿಗೆ
ಅವ್ರಿಗೆ ಆವಾಗ ಅವ್ರಿಗೆ ITI ಮುಗೀತದೆ, ಅಷ್ಟರೊಳಗೆ ಅವರು ಆ ಫೀಲ್ಡಲ್ಲಿ ಸ್ಕಿಲ್ಡ್ ಕೂಡ ಸಿಗ್ತಾರೆ. ಸೊ ಅಂಥವ್ರನ್ನ ಅವರು ತೊಗೊಳ್ತಾರೆ. ತೊಗೊಂಡು ಅವರು ಏನು ನಾರ್ಮಲಾಗಿ ಏನು ಇದು ಕೊಡಬೇಕೋ ಅದಕ್ಕಿಂತ ಜಾಸ್ತಿ ಕೊಟ್ಕೊಂಡು ಅವ್ರು ಆಲ್ರೆಡಿ ಅವ್ರಿಗೆ ಕೋಆರ್ಡಿನೇಷನ್ ಬೆಳೆದಿರ್ತದೆ. ಈಗ 4 ತಿಂಗಳು 5 ತಿಂಗಳು ಅವ್ರ ಜೊತೆಗೇ ಟ್ರೈನಿಂಗ್ ತೊಗೊಂಡು ಅದೆಲ್ಲ ಕೋಆರ್ಡಿನೇಷನ್ ಬೆಳೆದಿರೋದ್ರಿಂದ ಆ ಹುಡುಗನೂ ಕೂಡ ಅದಕ್ಕೆ ಬೇರೆ ಕಡೆ ಇದು ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಅವನು ಅದ್ರ ಬಗ್ಗೆ ಸ್ಕಿಲ್ ಆಗಿರ್ತಾನೆ, ಅವ್ನಿಗೆ ಅದೇ ಇಂಟ್ರೆಸ್ಟ್ ಇರ್ತದೆ. ಸೊ ಹಾಗಾಗಿ ಅವನು ಪರ್ಟಿಕ್ಯುಲರಾಗಿ ಆ ಇಂಡಸ್ಟ್ರಿಗೆ ಹೊಂದ್ಕೊಂಡು ಹೋಗ್ತಾನೆ.
ಸೊ ಆ ಫ್ಯಾಕ್ಟ್ರಿಯವರಿಗೆ ಒಂದು ಸ್ಕಿಲ್, ಆಮೇಲೆ ಅವರಿಗೆ ಇಂಟ್ರೆಸ್ಟ್ ಇರೋರು ಸಿಕ್ಕಾಗಾಯ್ತು.
ಹಾಂ, ಸ್ಕಿಲ್ಡ್ ಲೇಬರ್ ಸಿಕ್ಕಿದಂಗೆ ಆಯಿತು ಅವ್ರದೇ ಫೀಲ್ಡಲ್ಲಿ. ಹಾಂ, ಅವ್ರಿಗೆ ಅವ್ರ ಕೆಲಸದಲ್ಲಿ ಇಂಟ್ರೆಸ್ಟ್ ಇರುವಂಥವ್ರು ಸಿಗ್ತಾರೆ.
ಮತ್ತು ಈ ಅಭ್ಯರ್ಥಿಗಳಿಗೆ ಅವರಿಗೆ ಒಂದು ಪರ್ಮನೆಂಟಾಗಿ ಓದಿದ ಮುಗಿದ ತಕ್ಷಣವೇ ಕೆಲಸ ಸಿಕ್ಕಾಗಾಯಿತು.
ಹೌದು, ಉದ್ಯೋಗ ಅವ್ರಿಗೆ ಕೆಲಸ ಸಿಗಬೇಕು.
ಆಮೇಲೆ ಸ್ಕಿಲ್ಡ್ ಆದ್ದರಿಂದ ಅವರಿಗೆ ಹೆಚ್ಚಿನ ಸ್ಯಾಲ್ರಿನೂ ಸಿಗುವಂಥ.
ಹೌದು, ಸ್ಯಾಲ್ರಿ ಇರುತ್ತೆ.
ಹೌದು, ನಿಮಗೇನು ಉಪಯೋಗ ಅದರಲ್ಲಿ ಈ ಟ್ರೈನಿಂಗ್ ಮಾಡಿದಾಗ?
ಸರ್? ನನ್ನ ಉದ್ದೇಶ ಏನಂದರೆ, ಈಗ ನಾನು ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾಯಿದ್ದವನು. ನಾನು ಅದೇ ಬಾಬಾ ಆಟೋಮಿಕ್ ರಿಸರ್ಚಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನ್ನ ಎಲ್ಲೋ ದೇವರು ಅಲ್ಲ, ನನಗೆ ಏನಾದರೂ ಅಲ್ಲಿ ನನಗೆ ಹೊಟ್ಟೆ ತುಂಬುತ್ತೆ.
ಸಮಾಜಕ್ಕೆ ಏನಾದ್ರು ಮಾಡಬೇಕು ಅಂತ.
ನಾನು ಇದನ್ನು 2001ರಿಂದ ಈ ಸಂಸ್ಥೆನ ನಡೆಸ್ಕೊಂಡು ಬರ್ತಾಯಿದ್ದೀನಿ. ನನ್ನ ಉದ್ದೇಶ, ನನ್ನ ಇದು ಏನಂದರೆ, ನಾನು ತುಂಬ ಚಿಕ್ಕದ್ರಿಂದನೂ ನನ್ನ ಕನಸು ಕಾಣ್ತಾ ಇದ್ದೆ ಏನಂದರೆ, ನಾನು ನನ್ನದೇ ಆದ ಒಂದು ಇಂಡಸ್ಟ್ರಿ ಮಾಡಬೇಕು, ಈ ಥರ ಒಂದು ಇದು ಮಾಡಬೇಕು, ಹತ್ತಾರು ಜನಕ್ಕೆ ಕೆಲಸ ಕೊಡಬೇಕು, ಆ ಥರ ಮನಸ್ಸು ಇದ್ದವನು ನಾನು. ಯಾವಾಗ ನಾನು ಆ ಥರ ಯಾವುದೋ ಒಂದು ಇಂಡಸ್ಟ್ರಿಗೆ ಸೇರಿಕೊಂಡಾಗ ನನಗೆ ಈ ಅವಕಾಶ ಸಿಕ್ತು. ಈ ಕರ್ನಾಟಕ ತಿಗಳರ ಕ್ಷೇಮಾಭಿವೃದ್ಧಿ ಸಂಘ ಅಂತ, ಇದು ಮೈಸೂರಿನಲ್ಲಿ ಒಂದು 10ರಿಂದ 15 ಫ್ಯಾಮಿಲಿ ಇದೆ ಅಷ್ಟೇ ಈ ತಿಗಳ ಸಮುದಾಯ. ಇವರು ಏನಂದರೆ ಇಲ್ಲಿ ಒಂದು ಸಂಘ ಅಂತ ಮಾಡಿದಾಗ ನಾನು ಏನೋ ನಾವು ಬರೀ ಸಂಘ ಮಾಡಿ ಏನೋ ಒಂದು ಮಾಡಿದ್ರೆ ಸರಿ ಹೋಗಲ್ಲ, ಈ ನಮ್ಮ ಈ ಸಂಘದಿಂದ ಸೊಸೈಟಿಗೆ ಏನಾದರೂ ಒಂದು ಉಪಯೋಗ ಆಗೋ ಕೆಲಸ ಏನಾದರೂ ಮಾಡೋಣ, ಅದಕ್ಕಾಗಿ ಈ ಥರ ಇದು ಒಂದು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್ ಮಾಡಿದ್ರೆ, ನಾನು ನಂಬಿರೋದು ಹೇಗೆ ಅಂದರೆ, ಒಂದು ಮನೆಯಲ್ಲಿ ಒಬ್ಬ ಸ್ಕಿಲ್ಡ್ ಆದರೆ ಇಡೀ ಆ ಸಂಸಾರ ಈ ಉದ್ಧಾರ ಆಗುತ್ತೆ ಅನ್ನೋ ತಾತ್ಪರ್ಯ ನಾನು ನಂಬಿರೋನು. ಸೊ ಹಾಗಾಗಿ ನಮಗೆ ದೇವರು ಎಲ್ಲೋ ಒಂದು ಇದು ಕೊಡ್ತಾರೆ. ಆದರೆ ನಾನು ಈ ದೃಷ್ಟಿಯಿಂದ ಒಂದು ಸಮಾಜ ಸೇವೆ ಮಾಡ್ಬೋದು, ಅಂದರೆ ನನಗೆ ತೃಪ್ತಿ ಆಗುವಂಥ ಕೆಲಸನ ನಾನು ಮಾಡ್ಬೋದು ಅನ್ನೋ ಉದ್ದೇಶದಿಂದ. ಅದು ಅಲ್ಲದೆ ಇದರಲ್ಲಿ ನನಗೆ ತುಂಬ ಅವಕಾಶನ ಕೊಟ್ಟಿದ್ದಾರೆ. ಎಲ್ಲಿ ಆ ತಿಗಳರ ಕ್ಷೇಮ ಸಂಘ ಏನಿದೆ ಅದು ಯಾರೂ ಅಡ್ಡಿ ಮಾಡಿಲ್ಲ ಇದುವರೆಗೂ. ಇವತ್ತು ಕೂಡ 24 ITI ಕೇಂದ್ರಗಳಿದೆ ಮೈಸೂರಿನಲ್ಲಿ. ಇದು ನಂಬರ್ 1 ಇನ್ಸ್ಟಿಟ್ಯೂಷನ್ ಇನ್ನು ಮೈಸೂರಿಗೆ.
ಅರುಣೋದಯ ಕೈಗಾರಿಕಾ ತರಬೇತಿ ಸಂಸ್ಥೆ
ಅರುಣೋದಯ ಕೈಗಾರಿಕಾ ತರಬೇತಿ ಸಂಸ್ಥೆ. ಇದು ಪ್ರತಿ 3 ತಿಂಗಳಿಗೆ ಇದೆ, DET ಅಂತ ಇದೆ. ಇಲ್ಲಿ ಎಂಪ್ಲಾಯ್ಮೆಂಟ್ ಆ್ಯಂಡ್ ಟ್ರೈನಿಂಗ್ ಡಿಪಾರ್ಟ್ಮೆಂಟ್ ಸರಸ್ವತಿಪುರಮಲ್ಲಿ ಇದೆ, ಜಾಯಿಂಟ್ ಡೈರೆಕ್ಟರ್ ಆಫೀಸ್. ಅಲ್ಲಿಂದ ಪ್ರತಿ 3 ತಿಂಗಳಿಗೆ ಇನ್ಸ್ಪೆಕ್ಷನ್ ನಡೀತದೆ. ಇಲ್ಲಿ ಕೂಡ ಅರುಣೋದಯ ಅಂದ್ರೇ ಅವರಿಗೆ ಒಂದು ಅಭಿಪ್ರಾಯ, ಇದು ಏನು ಪರ್ಪಸ್ಗೆ ಆಗಬೇಕು ಅದನ್ನು ಅವರು ಅಲ್ಲಿ ಮಾಡ್ತಿದ್ದಾರೆ ಅಂತ.
ಮಾಡ್ತಿದ್ದಾರೆ.
ಸೊ ನಾವು ಈಗ ಪ್ರೈವೇಟಲ್ಲಿ ಈಗ ನಾವೊಂದು ಸಂಸ್ಥೆ ಮಾಡಿದ್ರೆ ಅದು ಬಿಸ್ನೆಸ್ ದೃಷ್ಟಿಯಿಂದ ಮಾಡ್ತಾರೆ, ಏನಾದರೂ ಪ್ರಾಫಿಟ್ ಇದ್ದರೆ ಅವರು ನಡ್ಸೋಕ್ಕೆ ಮಾಡೋಕ್ಕಾಗತ್ತೆ. ಇದು ಒಂದು ಸಂಸ್ಥೆಯಿಂದ ಮಾಡಿದ್ದು. ಈಗ ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಏನು ಮಾಡಿದ್ದೀವಿ, ಆ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಬರೀ ಡೊನೇಷನಿಂದ ಬಂದಿರೋದು. ಯಾವುದು ನಾವು ಅದನ್ನು ಮಕ್ಕಳಿಂದ ಇದಾಗಲಿ ಅಲ್ಲ, ಅಂದರೆ ಡೊನೇಟ್ ಯಾರು ಮಾಡ್ತಾರೆ ಆ ಡೊನೇಷನ್ನಿಂದ ಆ ಸಂಸ್ಥೆನ ಆ ಮಟ್ಟಕ್ಕೆ ಕಟ್ಟಿರೋದು. ಸೊ ಹಾಗಾಗಿ ನಮಗೆ ಅದನ್ನು ಕಟ್ಟೋದಕ್ಕೆ ಸಾರ್ವಜನಿಕ ದುಡ್ಡು ಅಂದರೆ ಡೊನೇಷನ್ ಖರ್ಚು ಮಾಡಿರೋದ್ರಿಂದ ಅಲ್ಲಿ ಪ್ರಾಫಿಟ್ ಅಂತ ಬರೋಲ್ಲ, ಸೇವೆ ಅಂತ ಬರುತ್ತೆ. ನಾವು ನಮಗೆ ಅಲ್ಲಿಂದ ಪ್ರಾಫಿಟ್ನ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋಲ್ಲ. ಸೇವೆ ಅನ್ನೋ ದೃಷ್ಟಿಯಿಂದನೇ ಆ ಇನ್ಸ್ಟಿಟ್ಯೂಷನ್ನ ನಡ್ಸ್ಕೊಂಡು ಬರ್ತಾ ಇರೋದು. ರಿಯಲ್ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ಮಾಡಬೇಕು ಅಂತ ಅಂದರೆ ನಿಜವಾಗಿ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟು ಬರೀ ಏನೋ ಅವರು DGT ಪ್ರಕಾರ ಏನೋ ಸಿಲೆಬಸ್ ಇರುತ್ತೆ, ಅದು ಕಳಿಸ್ಬಿಡೋದು, ಅದು ಹೇಳ್ಕೊಡೋದು, ಅದು ಮುಗಿಸ್ಕೊಂಡು ಹೋಗ್ತಾರೆ, ಅವ್ರ ಕೆಲಸ ಸಿಗುತ್ತೋ ಇಲ್ವೋ ಏದೋಗುತ್ತೋ ಆ ಥರ ಆಗತ್ತೆ. ಆದರೆ ಇದು ರಿಯಲ್ ಇಂಡಸ್ಟ್ರಿಯಲ್ ಅಂದರೆ ಉಪಯೋಗ ಆಗಬೇಕು. ಮೊದಲನೇ ನಮ್ಮ ಕರ್ನಾಟಕದಲ್ಲೇ ಭಾರತದಲ್ಲೇ ಇರ್ಬೋದು, ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಜೊತೆಗೆ ಈ ಥರ MSME ಸ್ಕೀಮ್ನ ಒಂದು ಮಾಡಬೇಕು ಅಂತ ವೇರಿಯಸ್ ಇಂಡಸ್ಟ್ರೀಸ್ನ ನಾವು ಕೋಪಪ್ ಮಾಡಿಕೊಂಡು ಆ ಹುಡುಗರನ್ನ ಅವ್ರ ಕಡೆಯಿಂದನೇ ಟ್ರೈನಪ್ ಮಾಡಿ ಅವ್ರಿಗೆ ಮುಗಿತಿದ್ದಂಗೆ ಅವ್ರ ಟ್ರೈನಿಂಗ್ ಅವಧಿಯಲ್ಲೇ ಸ್ಪೆಷಲೈಸ್ ಆಗಿ ಆಯಾಯ ಪರ್ಟಿಕ್ಯುಲರ್ ಇಂಡಸ್ಟ್ರೀಸ್ಗೆ ಅವ್ರಿಗೆ ಸ್ಕಿಲ್ಡ್ ಲೇಬರ್ನ ಸಪ್ಲೈ ಮಾಡುವಂಥ ಇದು ಮಾಡಿದಾಗ ಇಂಡಸ್ಟ್ರೀಸಿಗೂ ಹೆಲ್ಪ್ ಆಗುತ್ತೆ, ಮಕ್ಕಳಿಗೂ ಹೆಲ್ಪ್ ಆಗುತ್ತೆ. ಈ ದೃಷ್ಟಿಯಿಂದ ನಾವು ಇದನ್ನು MSME ಸ್ಕೀಮ್ನ ನಾವು ಇಲ್ಲಿ ಮೈಸೂರಿನಲ್ಲಿ ಶುರು ಮಾಡಿದ್ವಿ ಸರ್.
ಈ ನಿಮ್ಮಲ್ಲಿ ITIಗೆ ಸೇರ್ಕೊಳ್ತಾರಲ್ಲ, ಅವ್ರ ಹತ್ರ ಫೀಸ್ ತಗೊಳ್ತೀರಾ ನೀವು?
ಹೌದು ಸರ್. ಹೌದು, ಫೀಸ್ ತೊಗೊಳ್ತೀವಿ. ಅದನ್ನು ನಾವು ಜಾಸ್ತಿ ಫೀಸು ತಗೊಲ್ಲ, ಯಾಕಂದರೆ ಅಲ್ಲಿ ITIಗೆ ಬರೋರೇ ತುಂಬ ಬಡವ್ರ ಮಕ್ಕಳು ರೂರಲಿಂದ ಬರ್ತಿರ್ತಾರೆ.
ತುಂಬ ಬಡವರು.
ವರ್ಷಕ್ಕೆ 14,000 ರೂಪಾಯಿ ತೊಗೊಳ್ತಾ ಇದ್ವಿ ನಾವು. ಪ್ರತಿ ತಿಂಗಳು ಅವ್ರಿಗೆ ಏನು ಪ್ರಾಕ್ಟಿಕಲ್ ನಾವು ಮಾಡಿಸ್ಬೇಕಾದ್ರೆ ಅವ್ರಿಗೆ ಟೂಲ್ಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಕೊಡಬೇಕು, ಮತ್ತು ಏನು ರಾ ಮೆಟೀರಿಯಲ್ ಕೂಡ ಪರ್ಚೇಸ್ ಮಾಡಿ ಕೊಡಬೇಕು. ಅದಕ್ಕೆ ಇಲ್ಲ ಅಂದರೂ ಒಂದು ವರ್ಷದಲ್ಲಿ ಒಂದು ಹುಡುಗನಿಗೆ 4,800 ರೂಪಾಯಿ ಖರ್ಚು ಬರುತ್ತೆ. ಇದು ಹೇಗೆಂದರೆ 4.5 ಅವರ್ಸು ಪ್ರಾಕ್ಟಿಕಲ್ ಇರುತ್ತೆ ಪ್ರತಿದಿನ, ಮತ್ತು 3 ಅವರ್ಸ್ ಮಾತ್ರ ಥಿಯರಿಟಿಕಲಿ ಇರ್ತದೆ.
ಹೈಸ್ಕೂಲು ಆಗಿರಬೇಕಾ ಅಥವಾ 7ನೇ ಕ್ಲಾಸು
ಇದು ಇಲ್ಲ, ಇದಕ್ಕೆ SSLC pass ಆಗಿರಬೇಕು.
ಡಿಪ್ಲೊಮಾ ಥರನೇ?
ಹಾಂ, ಹೌದೌದು, SLC pass ಆಗಿರಬೇಕು. ಈಗ ಕೆಲವು ಸಲ ಏನಾಗುತ್ತೆ, SLC pass ಆದಮೇಲೆ ಇವನು PUC ಮಾಡಿ PUC pass fail ಆದವರು ಬರ್ತಾರೆ, ಡಿಗ್ರಿ ಮಾಡ್ಕೊಂಡವರು ಬರ್ತಾರೆ. ಇದು ಟೆಕ್ನಿಕಲ್ ಲೈನ್ ಅಲ್ವಾ ಇದು, ಹಾಗಾಗಿ ಕ್ವಾಲಿಫಿಕೇಷನ್ನು SSLC.
MSME ಸಂಸ್ಥೆಗಳು ಅಂತ ಹೇಳಿದ್ರಿ, ಅದರಲ್ಲಿ ಮೈಕ್ರೋ ಆಗಿದ್ದರೆ ಅವರಿಗೆ ತರಬೇತಿ ಅಲ್ಲಿಗೆ ಬಂದು ಕೊಡಲಿಕ್ಕೂ ಆಗಲ್ಲ.
ಹೌದು ಸರ್, ಹೌದು ಹೌದು ಸರ್,
ಅವಾಗ ಏನು ಮಾಡ್ತೀರಾ? ಅವರ ಸ್ಪೆಸಿಫಿಕೇಷನ್ ಹೇಳ್ತಾರೆ ಬಂದು, ಆ ತರಬೇತಿ ಯಾರು ಕೊಡ್ತಾರೆ?
ಹೌದು ಹೌದೌದು. ಅದನ್ನು ನಮ್ಮ ಸಂಸ್ಥೆನಲ್ಲೇ ಕೊಡ್ತೀವಿ. ಹೌದು.
ಅದನ್ನು ಯಾರು ಮಾನಿಟರ್ ಮಾಡ್ತಾರೆ?
ಈಗ ನಮ್ಮಲ್ಲಿ ಈಗ ರಾಮಚಂದ್ರ ಭಟ್ ಅಂತ ಅವರು ಇದ್ದಾರೆ. ಅವರು ಹಿಂದೂಸ್ತಾನ್ ಪೇಪರ್ ಮಿಲ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ರಿಟೈರ್ಡ್ ಆದಮೇಲೆ ಪ್ರಿನ್ಸಿಪಾಲ್ ಆಗಿ ಮಾಡಿದ್ವಿ. ಅವ್ರಿಗೆ ಈ MSME scheme ಜವಾಬ್ದಾರಿನ ಅವ್ರಿಗೆ ಕೊಟ್ಟಿದ್ವಿ. ಅವರು ಅದನ್ನು ಹ್ಯಾಂಡಲ್ ಮಾಡ್ತಾರೆ.
ನೀವು GTTC ಜೊತೆಲಿ MOU ಮಾಡಿದ್ದೀರಿ ಅಂತ, ಅದು ಏನು, ಅವ್ರೇನು ಮಾಡ್ತಾರೆ, ನೀವೇನು ಮಾಡ್ತೀರಾ?
ಹೌದು ಹೌದು ಸರ್, ಅದು GTTC ಅಂತಂದರೆ ಅದರಲ್ಲಿ ಎಲ್ಲ ಮಾಡರ್ನ್ ಎಕ್ವಿಪ್ಮೆಂಟ್ಸು ಅದೆಲ್ಲ ನಾವು ತಗೊಳಕ್ಕಾಗಲ್ಲ. ಅದರಲ್ಲಿ ಎಲ್ಲ ಥರ ಎಕ್ವಿಪ್ಮೆಂಟ್ಸನ್ನು ಒಂದು ಸೆಂಟ್ರ್ನಲ್ಲಿ ಇಟ್ಟಿದ್ದಾರೆ. ಅದು ಏನು ಅಡ್ವಾನ್ಸ್ಡ್ ಮಿಷನ್ಸ್ ಇದೆ, ತುಂಬ ಇದು ಅದಕ್ಕೆ ಒಂದು ಸರ್ಕಾರದ ವತಿಯಿಂದ ಗೌರ್ಮೆಂಟ್ ಆಫ್ ಕರ್ನಾಟಕ, ಅದು ಆ್ಯಕ್ಚುಲಿ ಸೆಂಟ್ರಲ್ ಇದಕ್ಕೆ ಬರುತ್ತದೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಮ್ಯಾನೇಜ್ ಮಾಡುತ್ತೆ. ಅಲ್ಲಿ ಏನು ಅದೇ ಈ ಥರ ತುಂಬ ಅಡ್ವಾನ್ಸ್ಡ್ ಮಿಷನ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ನಾವಿಲ್ಲಿ ಬರೀ ನಾವು ಒಂದು ಲೇತು ಅಥವಾ ಒಂದು ಮಿಷನ್, ಮಿಲ್ಲಿಂಗ್ ಮಿಷನ್ ಈ ಥರ ಇದನ್ನಷ್ಟೇ ನಾವು ITನಲ್ಲಿ ಇಟ್ಕೊಂಡಿರ್ತೀವಿ. ಆದರೆ ಅಲ್ಲಿ ಎಲ್ಲ ಥರ ಮಿಷನರೀಸು ಇರುತ್ತದೆ ಮತ್ತು ಎಲ್ಲ ಅಡ್ವಾನ್ಸ್ಡ್ ಮಿಷನ್ಸು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಹುಡುಗರಿಗೆ ನಾವು ಕೊಡೋದು ಇದೆಷ್ಟೇ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಅವ್ರ ಹತ್ರ ನಾವು ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗ್ತೀರಾ?
ಕರ್ಕೊಂಡು ಹೋಗ್ಬಿಟ್ಟು ಇನ್ನು ಅಡಿಷನಲ್ ಎಲ್ಲ ಥರ ಮಿಷಿನ್ಸನ್ನ ಅವ್ರಿಗೆ ನಾಲೆಡ್ಜನ್ನ ತುಂಬಬೇಕು. ಅದಕ್ಕೆ ನಾವು ಅವ್ರ ಹತ್ರ ಮೈಸೂರು ಅದನ್ನು ಇದು ಮಾಡ್ಕೊಂಡಿದ್ವಿ, ಟೋಗೋ ಮಾಡ್ಕೊಂಡಿದ್ವಿ. ಅವರಿಗೆ 1 ತಿಂಗಳು ಅಥವಾ 2 ತಿಂಗಳು ಅವ್ರದ್ದು ಏನು ಟೈಮ್ ಬೇಸ್ ಇದೆ ಆದಮೇಲೆ ಅವ್ರಿಗೆ ಟ್ರೈನಿಂಗ್ ಕೊಡಿಸ್ತೀವಿ. ಅವರು ಟ್ರೈನಿಂಗ್ ಕೊಟ್ಟಿದ್ದಕ್ಕೆ ಅವ್ರು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ.
ಅದೇ ತರಹ KGTT.
KGTTನೂ ಇದೆ. KGTTನಲ್ಲಿ ಏನಂದರೆ ಇಲ್ಲಿ ಆಟೋಮೇಷನ್ಸು ಅಡ್ವಾನ್ಸ್ಡ್ ಇದದು. ಸೊ ಅದು ಕೂಡ ಈಗ ನಿಮಗೆ ಒಂದು ಮನೆಗೆ ಏನೆಲ್ಲ ಇದು ಬೇಕೋ ಒಂದು ಆಟೋಮೇಷನ್ಸು, ಈಗ ಒಂದು ಪ್ರೋಸೆಸ್ ಇಂಡಸ್ಟ್ರೀಸಲ್ಲಿ ಬರ್ತದೆ, ಆಮೇಲೆ ಈಗ ಮನೆಯಲ್ಲಿ ಈಗ ಸೇಫ್ಟಿ ಬರ್ತದೆ, ಆಮೇಲೆ ಈ ಒಂದು ಮಿಷನ್ಸು, ಪ್ರೋಸೆಸ್ ಮಿಷನ್ಸು ಮತ್ತು ಎಲ್ಲ ಆಟೋಮ್ಯಾಟಿಕ್ ಇಂಟರ್ಲಿಂಕ್ ಎಕ್ವಿಪ್ಮೆಂಟ್ಸು ಮತ್ತು ಪ್ರೋಸೆಸ್ ಎಲ್ಲ ಬರುತ್ತೆ. ಅಂಥ ಕಡೆ ಅದು ತುಂಬ ಇದು ಇರುತ್ತೆ. ಆಮೇಲೆ CNC machines, ಅಂದರೆ ಅದನ್ನು ಪ್ರೋಗ್ರಾಮಿಂಗ್ ಮಾಡೋದು ಹೇಗೆ, ಸೊ ಮತ್ತು ಈ ಥರ ಇದನ್ನೆಲ್ಲ ಅದು ತುಂಬ ಅಡ್ವಾನ್ಸ್ಡ್ ಇದಿರ್ತದೆ. ಅಂಥದ್ರ ಬಗ್ಗೆ ಕೂಡ ಟ್ರೈನಿಂಗ್ ಕೊಡಿಸ್ತೀವಿ. ಅದು ಕೂಡ ಒಂದು 15 ಡೇಸು ಅಥವಾ 1 ಮಂತು ಅವ್ರದ್ದು ಕೂಡ ಒಂದು ಟ್ರೈನಿಂಗ್ ಮಾಡಿಸ್ತೀವಿ.
Refrigeration and air
ಹಾಂ, ಇಶ್ರೆ ಸರ್, ಇಶ್ರೆ ಮೈಸೂರು. ಅಂದರೆ ಅದು ಇಂಡಿಯಾ, ಇದು Heat and Refrigeration Association of India ಅಂತ.
ಹಾಂ, ಅವರು
ಅದು ಆ್ಯಕ್ಚುಲಿ ಏನಂದರೆ ಏರ್ ಕಂಡೀಷನ್ಸ್ ಬಗ್ಗೆ, ಅದು ಗ್ರೀನ್ ಎನರ್ಜಿ ಬಗ್ಗೆ ಅದು ಒಂದು ಅಸೋಸಿಯೇಷನ್ ಇದೆ. ಅದು ನ್ಯಾಷನಲ್ ಲೆವೆಲಲ್ಲಿ. ಮೈಸೂರಲ್ಲಿ ಮೈಸೂರು ಚಾಪ್ಟರ್ ಅಂತ ಒಂದು ಇರುತ್ತದೆ. ಅದರಲ್ಲಿ ಏನಂದರೆ ಎಲ್ಲ ಈ ಇಂಡಸ್ಟ್ರೀಸ್ ಅಸೋಸಿಯೇಷನ್ಸು, ಇಂಡಸ್ಟ್ರಿಯಲಿಸ್ಟ್ ಅಸೋಸಿಯೇಷನ್ಸು, ಈ ಟೆಕ್ನಿಕಲ್ ಇವರು ಅವರು ಮಾತ್ರ ಅದರಲ್ಲಿ ಮೆಂಬರ್ ಮಾಡಿ ನಡ್ಸ್ಕೊಂಡು ಬರ್ತಿರ್ತಾರೆ. ಮೈಸೂರದು ಇಸ್ರೆ ಉದ್ದೇಶ ಏನಂತಂದರೆ ರೆಫ್ರಿಜರೇಷನ್ ಆ್ಯಂಡ್ ಏರ್ ಕಂಡೀಷನ್ ಬಗ್ಗೆ ಎಜುಕೇಟ್ ಮಾಡೋದು. ಆಮೇಲೆ ಈಗ ತುಂಬ ಅವಶ್ಯಕತೆ ಇರುವಂಥ ಕೋರ್ಸು ಅದಕ್ಕೆ ನಮ್ಮದು ಇನ್ಸ್ಟಿಟ್ಯೂಷನ್ನ ಅವರು ಸ್ಟೂಡೆಂಟ್ ಚಾಪ್ಟರ್ ಅಂತ ಅಂದ್ಬಿಟ್ಟು ಮೊದಲು ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ ಚಾಪ್ಟರ್ ಅಂತ ಓಪನ್ ಮಾಡ್ತಿದ್ರು. ನಮ್ಮ ಫಸ್ಟ್ ಟೈಮು ನಮ್ಮ ಇನ್ಸ್ಟಿಟ್ಯೂಷನ್ನ ಇಡೀ ಇಂಡಿಯಾ ಲೆವೆಲಲ್ಲೇ ITIನ ಇಶ್ರೇ ಸ್ಟೂಡೆಂಟ್ ಚಾಪ್ಟರ್ ಮಾಡಿದ್ದು ಫಸ್ಟ್ ಟೈಮ್ ಅದು. ಅದಾದಮೇಲೆ ಈಗ ಬಂದಿದೆ, ಈಗ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ.
ಅದರಲ್ಲೂ ಹೇಳ್ಕೊಡ್ತಾರಾ ರೆಫ್ರಿಜರೇಷನ್
ಹಾಂ, ಅವರು ಕೂಡ ಬಂದು ರೆಫ್ರಿಜರೇಷನ್ ಏರ್ ಕಂಡೀಷನ್ ಬಗ್ಗೆ ಕ್ಲಾಸನ್ನು ಕೊಡ್ತಾರೆ.
ಅದರ? ಹಾಂ,
ಆಮೇಲೆ ಅದಕ್ಕೆ ತಕ್ಕಂತೆ ಇದು ಮಾಡ್ತಾರೆ, ಅದನ್ನು ಪ್ರೋತ್ಸಾಹಿಸ್ತಾರೆ. ಅದ್ರ ಜೊತೆಗೆ ಇನ್ನೇನಾದರೂ ಪ್ರಾಜೆಕ್ಟ್ಸ್ ಮಾಡ್ತಾರೆ ಅಥವಾ ಇನ್ನೋವೇಟಿವ್ಸ್ ಏನಾದರೂ ಮಾಡ್ತಾರೆ ಮಕ್ಕಳು, ಅದಕ್ಕೆ ಅವರು ಸಪೋರ್ಟ್ ಮಾಡ್ತಾರೆ. ಅದರಿಂದ ಕೂಡ ಮಕ್ಕಳಿಗೂ ತುಂಬ ಹೆಲ್ಪ್ ಆಗ್ತಾಯಿದೆ.
ಸೊ ನಿಮಗೆ ಈಗ ಮೊದಲನೇ ವರ್ಷ ಆದ್ದರಿಂದ ಈ ಅಷ್ಟೂ ಜನಕ್ಕೆ ಕೆಲಸ ಸಿಕ್ಕರೆ ಅದು ನಿಮಗೊಂದು ಕ್ರೆಡಿಟು ನಿಜವಾಗಿ.
ಹೌದು ಸರ್, ಹೌದು ಸರ್, ಹೌದು.
ಈಗ ಎಷ್ಟು, ಈಗ 22 ಅಂತ ಹೇಳಿದ್ರಿ ನೀವು, 24 ಅಂತ.
24. ಹೌದು,
24 ಜನದಲ್ಲಿ ಎಷ್ಟು ಜನ ಯಾವುದ್ಯಾವುದಕ್ಕೆ ಸೆಲೆಕ್ಟ್ ಹಾಕ್ಕೊಂಡಿದ್ದಾರೆ?
ಸೆಲೆಕ್ಟ್ ಆಗ್ತಾರೆ ಅಂತ. ಈಗ ನಮಗೆ ಈಗ ರೀಸೆಂಟಾಗಿ ಒಬ್ಬರು ಸೋಲಾರ್ ಇವರು ಒಂದು CZ ಅಂತ ಸೋಲಾರ್ ಇದನ್ನು ಇಟ್ಕೊಂಡಿದ್ದಾರೆ. ಸೊ ಅವರು 4 ಮಕ್ಕಳನ್ನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇದು is the first ಇದು. ಈಗ ನಾನಿನ್ನೂ ಇಂಡಸ್ಟ್ರಿಯಲ್ ರಿಜಿಸ್ಟ್ರೇಷನ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಯಾವುದು ನಂಜನಗೂಡಲ್ಲಿ ಈಗ ITC, ಆಮೇಲೆ ಇದು UB company, ಆಮೇಲೆ TVS,
ಇಲ್ಲ, ಈ ಸಣ್ಣ ಸಣ್ಣ ಸಂಸ್ಥೆಗಳು.
ಅಲ್ಲ ಇವು ಮತ್ತು ಇಂಡಿಯಾ ಗಿಯರ್ಸು ಆ ಥರ. ಆಮೇಲೆ ಇಲ್ಲಿ ಮೈಸೂರಿನಲ್ಲಿ ಬಂದರೆ ಈಗಲ್ I drone ಅಂತ ಇದೆ, ದ್ರೋಣ್ ಕಂಪನಿ ಈಗಲ್ I ಅಂತ ಅವರು ದ್ರೋಣ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಆ ದ್ರೋಣ್ ಅವರು ಅವ್ರಿಗೆ ಪೈಲಟ್ ಬೇಕು ನಡ್ಸೋಕ್ಕೆ, ಆಮೇಲೆ ಅಸೆಂಬ್ಲಿ ಟೆಕ್ನಿಷಿಯನ್ಸ್ ಬೇಕು.
ಹಾಂ ಹಾಂ
ಸೊ ಅದು ಕೂಡ ಅವ್ರ ಹತ್ರ ಇದು ಮಾಡಿ ಬಂದಿದ್ದೀವಿ. ಮತ್ತು ಕೇನ್ಸ್ ಟೆಕ್ನಾಲಜೀಸ್ ಅಂತ ಕೇಳಿರ್ಬೋದು ನೀವು, ಅಲ್ಲೂ ಕೂಡ ಅದನ್ನು ಕೂಡ ನಾವು ಅಪ್ರೋಚ್ ಮಾಡಿದ್ವಿ.
ಹ್ಞೂ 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 ಎಲೆಕ್ಟ್ರಾನಿಕ್ಸ್.
ಅವ್ರಿಗೂ ಕೂಡ ಹೇಗೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಅದು ಯಾವುದೋ ಪರ್ಟಿಕ್ಯುಲರ್ ಇದ್ರ ಬಗ್ಗೆ ಅದನ್ನು ಮಾಡಬೇಕಾಗತ್ತೆ. ಸೊ ಹಿಂಗೆ ಕೆಲವು L&Tಸಲ್ಲಿ ಏನಂದರೆ ಈಗ ನಿಮಗೆ ಈ ಪ್ರೀಪೇಯ್ಡ್ ಎನರ್ಜಿ ಮೀಟರ್ಸ್ ಬರುತ್ತದೆ.
ಸೊ ಅದನ್ನು ಅಸೆಂಬ್ಲಿ ಯೂನಿಟು ಅದಕ್ಕೆ ಬೇಕಾಗತ್ತೆ. ಅಂಥವು ಈಗ ಈ ನಮಗೆ ಈ ಥರ ಯಾವುದಾದ್ರೂ ಸ್ಮಾಲ್ ಸ್ಮಾಲ್ ಅಸೆಂಬ್ಲಿ ಯೂನಿಟ್ಸ್ ಇದ್ದರೆ ಅಂಥವನ್ನ ಅಲ್ಲಿ ನಮ್ಮಲ್ಲೇ ನಮ್ಮ ಇನ್ಸ್ಟಿಟ್ಯೂಷನ್ಗೆ ತಂದುಬಿಟ್ಟು ಕೊಡ್ತಾರೆ. ಅಸೆಂಬ್ಲಿ ಟ್ರೈನಿಂಗ್ ಕೊಡ್ಬೋದು ಈಸಿ. ಕೆಲವು ಸಲ ದೊಡ್ಡ ದೊಡ್ಡದು ಆಗಲ್ಲ. ಹೇಗೆ ಅಂದರೆ C5 cold storage ಅದೆಲ್ಲ ದೊಡ್ಡದು ಇದೆ. ಅಂಥ ಕಡೆ ನಾವು ಕಳಿಸುವಾಗ ನಾವು ಹುಡುಗರನ್ನೇ ಅಲ್ಲಿ ಕಳಿಸ್ಬಿಡ್ತೀವಿ. ಆವಾಗ ಅವರು ಅಲ್ಲೇ ಅಂದರೆ ಫ್ಯಾಕ್ಟ್ರಿನಲ್ಲೇ ಟ್ರೈನ್ ಅಪ್ ಮಾಡ್ತಾರೆ ಅಥವಾ ಅವ್ರಿಗೆ ಅದ್ರ ಬಗ್ಗೆ ಜಾನ್ಕಾರಿ ಹೇಳ್ತಾರೆ. ಈ ಥರ ಎಲ್ಲ ಇರುತ್ತೆ. ಈಗ ಇದು ಫಸ್ಟ್ ಟೈಮ್ ಆದ್ದರಿಂದ ಇದನ್ನು ಮಾಡ್ತಾರೆ. ಮೇಲಾಗಿ ಇದು ನಮಗೆ ಆಲ್ರೆಡಿ ಸುಮಾರು 12 ವರ್ಷದಿಂದ ಇದು ಮೊದಲನೇ ಸ್ಥಾನದಲ್ಲಿದೆ ನಮ್ಮ ಇನ್ಸ್ಟಿಟ್ಯೂಷನ್. ಸೊ ಹಾಗಾಗಿ ಅವರು ಎಲ್ಲ ಫ್ಯಾಕ್ಟ್ರಿನವರು ನೋಡ್ತಾರೆ, ಅದನ್ನು ನೋಡಿಬಿಟ್ಟು ನಮಗೆ ಕಳಿಸಿ ಅಂತ ಹೇಳ್ಬಿಟ್ಟು ನಮಗೆ ರಿಕ್ವೆಷನ್ ಕಳಿಸ್ತಾರೆ. ಇದು ನಮ್ಗೆ ಮೊದಲಿಂದನೂ ಫ್ರೀ ಪ್ಲೇಸ್ಮೆಂಟ್ ಇದೆ, ಪ್ಲೇಸ್ಮೆಂಟ್ ಸೆಂಟ್ರ್. ನಾವು ಫ್ರೀಯಾಗೆ ಪ್ಲೇಸ್ಮೆಂಟ್ ಮಾಡ್ತೀವಿ. ನಮ್ಮ ITIನಲ್ಲೇ ಮಕ್ಕಳು ಓದಿದ್ರೆ ಅಲ್ದಲೇ ಬೇರೆ ITI ಮಕ್ಕಳನ್ನು ಕೂಡ ಕರೆದ್ಬಿಟ್ಟು ಅವ್ರಿಗೆ ರೆಗ್ಯುಲರಾಗಿ ITCನವರು ನಮ್ಮಲ್ಲಿ ಕ್ಯಾಂಪಸ್ ಮಾಡ್ತಾರೆ.
ಸಾಮಾನ್ಯವಾಗಿ
ಸೊ ಅಲ್ಲಿ ಆವಾಗ ನಾವು ಬೇರೆ ಹುಡುಗರನ್ನ ಅವ್ರ ಜೊತೆಗೆ ಬೇರೆಯವ್ರನ್ನೂ ಕೂಡ ಮಾಡ್ತಾರೆ. ಹಾಗೆ ಡಿಫ್ರೆಂಟ್ ಕಂಪನೀಸವ್ರು ಬಂದು ಅಲ್ಲಿ ಮಾಡಿದಾಗ ಆ ಥರ ಒದಗಿಸ್ತಾ ಇದ್ದೀವಿ. ಇದು MSME scheme ಈ ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ಸಲ ನಾವು ಒಂದು 50% ಆದರೂ ನಾವು ನಮ್ಮ ಮಕ್ಕಳಿಗೆ ಈ MSME ಮುಖಾಂತರ ಪ್ಲೇಸ್ಮೆಂಟ್ ಮಾಡಿಸ್ತೀವಿ.
ಈ ಸುಮಾರಾಗಿ 22 ವರ್ಷ ಆಯಿತು.
ಹಾಂ, ಹೌದು,
ಈ 22 ವರ್ಷದಲ್ಲಿ ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಸಿಕ್ಕಿದೆಯಾ?
ಅದು ಮ್ಯಾಕ್ಸಿಮಮ್ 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 ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ ಸಿಕ್ಕಿದೆ.
ನಾವು ಹೇಳೋದು ಮಕ್ಕಳಿಗೆ ಹಂಗೆ, ಟ್ರೇಡ್ ಬಿಟ್ಟು ಹೋಗ್ಬೇಡ್ರಪ್ಪ ಅಂತ. ಈಗ ನೀವೇನು ತರಬೇತಿ ಹೊಂದಿದ್ದೀರಾ ಆ ಲೈನಲ್ಲೇ ಹೋಗಿ. ಇವತ್ತು ಅದು ಫಲ ಕೊಡದೇ ಇರ್ಬೋದು, ಬಟ್ ಲಾಂಗ್ ಟರ್ಮಲ್ಲಿ ಫಲ ಕೊಡ್ತದೆ. ನೀವು ಶಾರ್ಟ್ ಕಟ್ಟಲ್ಲಿ ಹೋದರೆ, ಇವಾಗ ಏನು ಮಾಡಿದೆ ಪಾನಿಪುರಿ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಬರುತ್ತೆ ಬಿಡು, ಅಥವಾ ಬೇರೆ ರಿಯಲ್ ಎಸ್ಟೇಟ್ ಮಾಡಿದ್ರೆ ಜಾಸ್ತಿ ಬರುತ್ತೆ, ಈಸಿಯಾಗೇ ಅದು ಇದು ಹೋಗೋದು, ಆ ಥರ ಕೂಡ ಇರ್ತದೆ ಕೆಲವು. ಸೊ ನಾನು ನಾರ್ಮಲ್ಲಾಗೆ ನಾವು ಟ್ರೈನಿಂಗ್ ಇದರಲ್ಲಿಗೆ ನಾನು ನಮ್ಮ ಮಕ್ಕಳಿಗೆ ನಾವು ಇದು ಮಾಡೋದೇ ಟ್ರೈನಿಂಗ್, ಇದು ಇದನ್ನು ಬಿಟ್ಟು ಟ್ರೇಡ್ ಬಿಟ್ಟು ಹೋಗಬೇಡಿ. ಇದರಲ್ಲಿ ಈಗ ಸದ್ಯದಲ್ಲಿ ಕ್ಷಾಮ ಇದಾಗ್ಬೋದು. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಅದು ನಿಮ್ಮನ್ನು ಮುಂದೆ ನಡ್ಸ್ಕೊಂಡು ಹೋಗುತ್ತೆ. ಸೊ ನೀವು ಅದರಿಂದನೇ ಹೋಗಬೇಕು ಅಂತ ನಾನು ಇದು ಮಾಡ್ತೀನಿ. ಇದು ಮ್ಯಾಕ್ಸಿಮಮ್ ಇಂಡಸ್ಟ್ರೀಸ್ನಲ್ಲಿ ಇದು ವರ್ಕ್ ಆಗ್ತಾಯಿದೆ. ಈಗ ನಮ್ಮಲ್ಲೇ ಓದಂಥ ಮಕ್ಕಳು, ನಾನು BRCನಲ್ಲಿ ಇದ್ದಾಗಲೇ ಸುಮಾರು ಜನ 12 ಮಕ್ಕಳನ್ನ ನಾವು ಅಲ್ಲಿ ತೊಗೊಂಡಿದ್ದೀವಿ. ಸೊ ಅಲ್ಲಿ ಇಲ್ಲಿಂದ ಮಕ್ಕಳು ಅಲ್ಲಿಗೆ ರಿಕ್ರೂಟ್ ಆಗಿದ್ದಾರೆ.
ಅಲ್ಲಿಗೆ ಹೋಗಿದ್ದಾರೆ.
ಅಲ್ಲಿ ಒಂದು ECL ಅಂತ ಒಂದು ಇದು ನಡೀತದೆ, ಅದು ಕಾಂಟ್ರಾಕ್ಟ್, ಅದು ಕೂಡ ಡಿಪಾರ್ಟ್ಮೆಂಟ್ ಅಟಾಮಿಕ್ ಎನರ್ಜಿ ಇದೆ. ಅದು EC, ಇದು Electronic Corporation of India Limited ಅಂತ, ಅದು ಅಟಾಮಿಕ್ ಎನರ್ಜಿ ಪ್ಲ್ಯಾಂಟನೇ. ಸೊ ಅದು ಈಗೆಲ್ಲ ಅದು ಈ ಏನು ಎಲೆಕ್ಟ್ರಾನಿಕ್ಸ್ದು ಏನೇನು ಕಂಟ್ರೋಲ್ಸ್ ಎಲ್ಲ ಏನು ಬರ್ತದೆ ಎಂಟೈರ್ ಇದಕ್ಕೆ ಅದಕ್ಕೆ ಸಪ್ಲೈ ಮಾಡೋಕ್ಕಿತ್ತು. ECTV ಅಂತ ಒಂದು ಬರ್ತಾಯಿತ್ತು, ಅದು ಮಾಡ್ತಾಯಿದ್ರು.
ಹೌದು.
ಈಗ ಅದು ಕ್ಲೋಸ್ ಆಗಿದೆ. ಈಗ ಹೊರಗಡೆ ಕಾಂಪಿಟೇಷನ್ ಬಂತಲ್ಲ, ಅದಕ್ಕೆ ಅದು ಖಾಲಿ ಇತ್ತಲ್ವ, ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಆ ಸಂಸ್ಥೆ ಅದಕ್ಕೆ ಏನಾದ್ರು ಒಂದು ಕೆಲಸ ಕೊಡಬೇಕಲ್ವ, ಅದಕ್ಕೆ DIE units ಎಲ್ಲಿದೆ ಎಷ್ಟೆಲ್ಲದಕ್ಕೂ ನೀವು ಕ್ಯಾಶುಯಲ್ ಲೇಬರ್ನ ನೀವು ಮೇಂಟೈನ್ ಮಾಡಬೇಕು, ನೀವು ಅಲ್ಲಿಂದ ಮ್ಯಾನ್ ಪವರ್ನ ಸಪ್ಲೈ ಮಾಡಬೇಕಂತ ECLನವರು ಈಗ ಎಲ್ಲ DIE ಯೂನಿಟ್ಸ್ಗೆ ಮ್ಯಾನ್ ಪವರ್ನ ರಿಕ್ರೂಟ್ ಮಾಡಿ ಕೊಡ್ತಾರೆ.
ಈಗ ತರಬೇತಿ ತಗೊಳ್ತಾ ಇದ್ದಾರಲ್ಲ, ಆ 24 ಜನದಲ್ಲಿ ನಾನು ಸ್ವಂತ ಕಾಲ ಮೇಲೆ ಏನಾದರೂ ಉದ್ಯೋಗ ಮಾಡ್ತೀನಿ ಅಥವಾ ಒಂದು ಸಣ್ಣ ಫ್ಯಾಕ್ಟ್ರಿ ಹಾಕ್ತೀನಿ ಅಂಥವ್ರು ಯಾರು ಇದ್ದಾರಾ?
ಹೌದು ಸರ್. ಹೌದು. ಅದು ಕೆಲವರು ರಿಪೇರ್ ಶಾಪ್ ಏನಾದರೂ ಮಾಡೋದು ಆ ಥರ ಇದಿದೆ ಅಂಥವ್ರು ಕೆಲವರು ಇರ್ತಾರೆ, ಒಬ್ಬರು ಇಬ್ಬರು ಇರ್ತಾರೆ.
ಅಥವಾ
ಅಂಥವ್ರನ್ನ ನಾವು ಪ್ರಮೋಟ್ ಮಾಡ್ತೀವಿ.
ಒಂದು ಲೇತ್ ಇಟ್ಕೊಂಡು ಏನೋ.
ಹೌದೌದೌದು ಹೌದೌದು, ಅವ್ರು ಸ್ವಂತವಾಗಿ ಮಾಡೋದಕ್ಕೆ. ಈಗ ನಾನು ಈ ಟ್ರೈನಿಂಗ್ ಜೊತೆಗೆ ಸುಮ್ಮನೆ ಇರೋಲ್ಲ, ಈಗ ಏನಾದರೂ ಅವ್ರಿಗೆ ಪ್ರಾಜೆಕ್ಟ್ಸ್ ಕೊಡ್ತಾ ಇರ್ತೀನಿ. ಈಗ ನೀವು ಇಂತಿಂಥ ಪ್ರಾಜೆಕ್ಟ್ ಮಾಡಿ, ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿ, ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಅವನಲ್ಲಿ ಎರಡು ಇದು ಬರುತ್ತದೆ. ಒಂದು, ಅವನಿಗೆ ಆ ಸಿಸ್ಟಮ್ಮು ಚೆನ್ನಾಗಿ ಅರ್ಥ ಆಗುತ್ತೆ, ಆಮೇಲೆ ಅವನಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಈಗ ಅವನೇನೋ ಒಂದು ಮಾಡಿರ್ತಾನೆ. ಈಗ ನೀವು ಏನಂದರೆ, ಈಗ ನಾವು ಈಗ ಡೋರಿಂದ ಹೊರಗಡೆ ಬರ್ತೀವಿ ಅಂದರೆ ಬಂದ ತಕ್ಷಣ ಅಲಾರಮ್ ಬರ್ತದೆ, ಅಲ್ಲಿಂದ ಯಾರೋ ಬಂದರೆ ಕೌಂಟ್, ಒಂದು ಕೌಂಟು, ಈಗ ಒಂದು ಡೋರಿಂದ ಇನ್ ಆ್ಯಂಡ್ ಔಟ್, ಅದು ಎಷ್ಟು ಜನ ಬಂದರು ಎಷ್ಟು ಜನ ಹೋದರು, ಈ ಥರ ಒಂದೊಂದು ಕೌಂಟ್ರ್ ಒಂದು ಇಟ್ಟಿದ್ರೆ ಆ ಥರದ್ದೊಂದು ಪ್ರಾಜೆಕ್ಟ್ ಕೊಟ್ಟರೆ ಅವ್ನು ಮಾಡಿದ್ರೆ ಅವನಿಗೊಂದು ಕಾನ್ಫಿಡೆನ್ಸ್, ಅದು ವರ್ಕ್ ಆದರೆ. ಸೊ ಅವಾಗೇನಾಯ್ತು, ಅವನು ಇನ್ನೂ ಇನ್ನೋವೇಟಿವ್ ಆಗಿ ಇನ್ನೂ ಏನೇನಾದರೂ ಮಾಡೋಕ್ಕಾಗತ್ತೆ ಅಂತ ಆ ಥರ ಸುಮಾರು ನಮ್ಮಲ್ಲಿ ಮಾಡಿದ್ದಾರೆ ಪ್ರಾಜೆಕ್ಟ್ಸ್ ಮಕ್ಕಳ ಕೈಲಿ. ಈಗ ಕ್ಯಾಪಲ್ಲಿ ಜಸ್ಟ್ ಫ್ಯಾನ್ ಇದು ಮಾಡೋದು, ಬಿಸಿಲಿನಲ್ಲಿ ಹೋಗ್ತಾ ಇದ್ರೆ ಸಾಕು, ಅದು ಸೋಲಾರ್ ಪ್ಯಾನಿಂದ ಫ್ಯಾನಿಂದ ಆಗ್ತಾ ಇರೋದು. ಈ ಥರ ಒಂದು ಇನ್ನೋವೇಟಿವ್ ಆಗಿ ಏನೇನು ಇದಿದೆ ಇವತ್ತಿನ ದಿನಗಳಲ್ಲಿ ಎಲ್ಲ ಇದು ಬರ್ತಾಯಿದೆ. ಬಟ್ ಏನೇ ಈ ಥರ ಕೂಡ ನಾವು ಅದನ್ನು ಪ್ರಮೋಟ್ ಮಾಡ್ತಾಯಿದ್ವಿ. ಅದ್ರ ಮೇಲೆ ಅದಕ್ಕೆ ಈಗ ನಮಗೆ ಈಗ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಈ ಏನು ನಾವು ಸ್ಟಾರ್ಟಪ್ ಮಾಡಿಸೋದಕ್ಕೆ ಏನು ಇದಿದೆಯೋ, ಇವ್ರು ಹುಡುಗರಿಗೆ ಮೊದಲು ಅವ್ರ ಕೆಲಸ ಚೆನ್ನಾಗಿ ಗೊತ್ತಿದ್ದರೆ ಅಂಥದ್ರಲ್ಲಿ ಮಾತ್ರ ಅವ್ರು ಮಾಡೋಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ, ಅಂಥದ್ದು ಮಾಡ್ತಾರಲ್ಲ, ಅಂಥವ್ರಿಗೆ ಆಗಲಿ ಅಂತಲೇ ಮಾಡ್ತಿರೋದು. ಆ ಥರ ಮಾಡಿದಾಗ ಖಂಡಿತ ಅವ್ರಿಗೆಲ್ಲ ಅವಕಾಶಗಳಿದೆ, ಅದನ್ನು ಅವ್ರು ತೊಗೊಂಡು ಶುರು ಮಾಡ್ಕೋಬೋದು ಸ್ವಂತ. ಅದರೊಳಗೆ ಆಮೇಲೆ ಹೈಯರ್ ಎಜುಕೇಷನ್ಗೆ ಹೋಗೋರು ಸುಮಾರು ಜನ ಇರ್ತಾರೆ ಅದರಲ್ಲಿ. ಈಗ ಏನಾಗುತ್ತೆ, ಈಗ ITI ಮಾಡಿದ್ಮೇಲೆ ಡಿಪ್ಲೊಮೊ 3 ವರ್ಷದ 2 ವರ್ಷ, ಆಮೇಲೆ ಇಂಜಿನಿಯರಿಂಗ್ಗೆ 4 ವರ್ಷಕ್ಕೆ 3 ವರ್ಷ, ಅದು ಲ್ಯಾಟ್ರಲ್ ಎಂಟ್ರಿನಲ್ಲಿ. ಸೊ ಹಾಗಾಗಿ ನಾವು ಇದು ನೆಕ್ಸ್ಟ್ ಇಯರ್ನಿಂದ, ನೆಕ್ಸ್ಟ್ 1 ಇಯರ್ ಅಥವಾ ನೆಕ್ಸ್ಟ್ ಇಯರಿಂದ ನಾವು ಮೆಕಟ್ರಾನಿಕ್ಸ್ ಅಂತ ಒಂದು ಮಾತ್ರ ಡಿಪ್ಲೊಮೋನ ನಾವು ಅಫಿಲಿಯೇಷನ್ ತೊಗೊಳ್ಬೇಕು ಅಂತ ಇದ್ದೀವಿ. ನಮ್ಮ ಇದೇ ಸಂಸ್ಥೆಯಲ್ಲಿ ಓಪನ್ ಮಾಡಬೇಕಂತ ಇದ್ದೀವಿ. ಮೆಕಟ್ರಾನಿಕ್ಸಲ್ಲಿ ಹೇಗಿರುತ್ತೆ ಅಂತಂದರೆ mechanical and electrical and electronics ಎಲ್ಲ ಸೇರಿ ಒಂದು ಇದು. ಅದು ನಾವು ಅಲ್ಲಿ ಮಾಡಿದ್ರೆ ನಮ್ಗೆ ಉಪಯೋಗ ಏನಂದರೆ, ಯಾರು ಫಿಟ್ಟರು ಮತ್ತು ಎಲೆಕ್ಟ್ರಾನಿಕ್ಸ್ ಮಕ್ಕಳು ಏನು ಸೇರ್ಕೊಳ್ತಾರೆ, ಅವರು ಯಾರು ಹೈಯರ್ ಎಜುಕೇಷನ್ ಮಾಡ್ಬೇಕಂದ್ರೆ ಅವರು ಅಲ್ಲೇ ಅಡ್ಮಿಟ್ ಆಗ್ಬೋದು. ಅದು 2 ವರ್ಷದ, 2 ವರ್ಷ ITI ಇದ್ದರೆ 2 ವರ್ಷ ಡಿಪ್ಲೊಮೊ ಮಾಡೇ ಅವರು ಹೊರಗಡೆ ಕಳಿಸ್ಬೋದು. ಅದಕ್ಕೆ ಆಗ ಕೂಡ ಯೋಜನೆ ಕೂಡ ಇದೆ.
ಗುಂಡಯ್ಯ ಅವರೇ, ನಮ್ಮ ಈಗಿನ ಒಂದು ಸ್ಥಿತಿಯಲ್ಲಿ ಸ್ಕಿಲ್ಡ್ ವರ್ಕರ್ಸ್ ಸಿಗುವಂಥದ್ದು ಮತ್ತು ರಿಪೇರಿ ಚೆನ್ನಾಗಿ ಮಾಡುವಂಥವ್ರು ಸಿಗುವಂಥದ್ದು ಅದು ಬಹಳ ಕಷ್ಟ ಆಗ್ತಾಯಿದೆ.
ಹೌದು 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 ಹೌದು
ಎಲ್ಲರೂ ಕೂಡ ಓದೋದು ಸುಮ್ಮನೆ ಓದಿ ಹೊರಗಡೆ ಬರ್ತಾರೆ, ಅದರಿಂದ ಯಾವ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ತಾವು ಈ ಒಂದು ಸ್ಕಿಲ್ ಟ್ರೈನಿಂಗು ಮತ್ತು ಉದ್ಯೋಗ ನಿಯೋಜನೆ ಕೇಂದ್ರ ಕೂಡ ನೀವು ಸ್ಥಾಪನೆ ಮಾಡಿ ನಿಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉದ್ಯೋಗ ಸಿಗೋ ಹಾಗೆ, ಅಥವಾ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಯಾವುದೋ ಒಂದು ಸಣ್ಣ ಫ್ಯಾಕ್ಟ್ರಿನೋ ಅಥವಾ ರಿಪೇರ್ ಶಾಪೋ ಮಾಡಿಕೊಳ್ಳೋ ಹಾಗೆ ಅವರ ಜೀವನಕ್ಕೆ ಒಂದು ದಾರಿ ಮಾಡಿಕೊಡುವಂಥ ಒಂದು ಉತ್ಸಾಹ ನೀವು ತೋರಿಸ್ತಾ ಇದ್ದೀರಾ. ಈ ಒಂದು ಸಂದರ್ಭಕ್ಕಾಗಿ ತಮಗೆ ಧನ್ಯವಾದಗಳನ್ನು ಹೇಳಬೇಕು. ಯಾಕೆಂದರೆ ಸಮಾಜಕ್ಕೆ ಏನು ಬೇಕೋ ಅದನ್ನು ಗುರುತಿಸ್ಬಿಟ್ಟು ಅದನ್ನು ನೀವು ಪ್ರೊವೈಡ್ ಮಾಡಲಿಕ್ಕೆ ನಿಂತ್ಕೊಂಡಿದ್ದೀರಾ. ಇದು ಒಂದು ಸಾರ್ಥಕವಾದ ಸಮಾಜ ಸೇವೆ ಅಂಥೇಳಿ ನಾನು ಭಾವಿಸ್ತೀನಿ. ನಮ್ಮ ಕೇಳುಗರಿಗೆ ಇಷ್ಟರವರೆಗೆ ನೀವು ಈ ITI ಕ್ಷೇತ್ರ ಮತ್ತು ಅಲ್ಲಿಂದ ಏನು ಇದಾಗುತ್ತೆ ಮತ್ತು ಹೇಗೆ ಸ್ಕಿಲ್ಡ್ ವರ್ಕರ್ಸನ್ನು ಎಲ್ಲ ಫ್ಯಾಕ್ಟ್ರಿಗಳವರು ಕಾಯ್ತಾ ಇರ್ತಾರೆ, ಯಾವ ರೀತಿ ಕೆಲಸದ ನಿಯೋಜನೆ ಮುಂತಾದ ವಿಚಾರಗಳ ಬಗ್ಗೆ ತುಂಬ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ತಮಗೆ ಧನ್ಯವಾದಗಳು. ನಮಸ್ಕಾರ.
Jnanadhwani 90.8 FM ಸಮುದಾಯ ಕೇಂದ್ರ ಇವರು ನಮ್ಮ ಅನಿಸಿಕೆಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ ಹೇಳ್ತಾ ಕೇಳುಗರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ ಸರ್.